ಈ ಹೂ ಕಂಡರೆ ಬಿಡಬೇಡಿ. ನಿಮ್ಮ ಮನೆಯ ಈ ಜಾಗದಲ್ಲಿ ಈ ಹೂವು ಇಟ್ಟರೆ ನಿಮ್ಮ ಎಲ್ಲ ಸಾಲಗಳೆಲ್ಲ ತೀರಿ ನೀವು ಕುಬೇರರಾಗುತ್ತೀರಿ. ಪ್ರಕೃತಿಯಲ್ಲಿ ಸಾಕಷ್ಟು ಶಕ್ತಿಯನ್ನ ಒಳಗೊಂಡಿದೆ. ಮನೆಯಲ್ಲಿ ಒಂದು ದೀಪಕ್ಕೆ ಎಣ್ಣೆ ಹಾಕಿದ್ರೆ ಮಾತ್ರ ಅದು ಬೆಳಗುತ್ತೆ. ಹಾಗೂ ಅದೇ ರೀತಿಯಾಗಿ ಮನೆಯಲ್ಲಿರುವ ಬಲ್ಬ್ನಲ್ಲಿ ವಿದ್ಯುತ್ ಕರೆಂಟ್ ಇದ್ದರೆ ಮಾತ್ರ ಅದು ಬೆಳಕನ್ನ ನೀಡುತ್ತೆ. ಆದರೆ ಪ್ರಕೃತಿಯಲ್ಲಿರುವ ಶಕ್ತಿ ಇನ್ನೂ ಕೂಡ ಯಾರಿಗೂ ತಿಳಿದಿಲ್ಲ. ಸೂರ್ಯನಿಗೆ ಎಣ್ಣೆ ಹಾಕುತ್ತಿರುವವರು ಯಾರು? ನಿರಂತರವಾಗಿ ಉರಿತಾ ಇರುವ ಸೂರ್ಯ ಪ್ರಕೃತಿ ನೀಡಿರುವ ಅದ್ಭುತ ಶಕ್ತಿಯೇ ಹೌದು. ಇದೇ ರೀತಿಯಾಗಿ ಮಾನವನ ಜೀವನವೂ ಕೂಡ ಗ್ರಹಗಳ ಚಲನೆಗೆ ಒಳಪಟ್ಟಿರುತ್ತೆ. ಕೆಲವೊಬ್ಬರಿಗೆ ಈ ದೋಷಗಳು ಇರುವುದು, ಕೆಲವೊಂದು ತೊಂದರೆಗಳು ಬರುವುದು ಹಾಗೂ ಹಿಡಿದ ಯಾವುದೇ ಕೆಲಸ ಕೂಡ ಯಶಸ್ಸು ಕಾಣುವಲ್ಲಿ ವಿಫಲರಾಗ್ತಾ ಇರ್ತೀವಿ. ಇನ್ನು ಸಾಕಷ್ಟು ಜನರಿಗೆ ನೋಡಿರಬಹುದು, ಜೀವನ ಪರ್ಯಂತ ದುಡಿದಿರುವ ಹಣವೂ ಕೂಡ ಸಾಕಷ್ಟು ಬರುತ್ತೆ. ಆದ್ರೆ ಕೈಯಲ್ಲಿ ಹಣ ಮಾತ್ರ ನಿಲ್ಲೋದೇ ಇಲ್ಲ. ಯಥಾವತ್ತಾಗಿ ಜೀವನವು ಸಾಲದ ಸುಳಿಯಲ್ಲೇ ಕಳೆಯುವಷ್ಟರ ಮಟ್ಟಿಗೆ ಒಂದಾದರ ಮೇಲೆ ಒಂದಂತೆ ಸಾಲಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಆದರೆ ಪ್ರಕೃತಿಯಲ್ಲಿರುವ ಮತ್ತೊಂದು ವಿಶೇಷ ಅದ್ಭುತ ಶಕ್ತಿ ಎಂದ್ರೆ ಈ ಹೂವಿನಲ್ಲಿ ಇದೆ. ಈ ಹೂವು ನಿಮ್ಮ ಮನೆಯ ಆ ಜಾಗದಲ್ಲಿ ಇಟ್ಟರೆ ನಿಮ್ಮ ಜೀವನದ ಎಲ್ಲ ಸಾಲಗಳೆಲ್ಲ ತೀರಿ ನೀವು ಕುಬೇರ ಆಗುವುದನ್ನು ತಪ್ಪಿಸೋಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಈ ಕೆಲಸವನ್ನ ಇಂದೇ ಮಾಡಿ. ನೀವು ಕೂಡ ಜೀವನದ ಸಾಲಬಾಧೆಯಿಂದ ಬಳಲ್ತಾ ಇದ್ರೆ, ಸಾಲದ ಸುಳಿಯಿಂದ ಹೊರಬರೋಕೆ ಪ್ರಯತ್ನಿಸ್ತಾ ಇದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ. ನಮ್ಮ ಜೀವನದ ಕಷ್ಟಗಳನ್ನ ಬೇರು ಸಮೇತ ಕಿತ್ತು ಹಾಕೋಕೆ ಭಗವಂತ ಕೆಲವು ಸಸ್ಯಗಳನ್ನ ಇಟ್ಟಿದ್ದಾನೆ. ಎಕ್ಕದ ಗಿಡ ನಮ್ಮ ಜೀವನದ ಕಷ್ಟಗಳನ್ನ ಭಸ್ಮ ಮಾಡಿ ಬಿಡುತ್ತೆ. ಇದನ್ನ ಪೂಜೆಗೆ ಮಾತ್ರವಲ್ಲ, ಔಷಧಿ ತಯಾರಿಸೋಕೆ ಕೂಡ ಬಳಸಲಾಗತ್ತೆ. ಈ ಸಸ್ಯ ನಿಮ್ಮ ಮನೆಯಲ್ಲಿದ್ದರೆ ಆರೋಗ್ಯ, ಐಶ್ವರ್ಯ ಮತ್ತು ಹಣಕಾಸು ನಿಮ್ಮ ಮನೆಯಲ್ಲಿ ಯಾವಾಗಲೂ ಇರುತ್ತೆ ಮತ್ತು ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಬಿಳಿಯಕ್ಕದ ಗಿಡವನ್ನ ಮಾಟ ವಾಮಾಚಾರ ಮಾಡೋಕೆ ಬಳಸ್ತಾರೆ. ಹಾಗೆಯೇ ಮಾಟ ವಾಮಾಚಾರದಿಂದ ತಪ್ಪಿಸಿಕೊಳ್ಳೋಕು ಕೂಡ ಬಳಸ್ತಾರೆ. ಯಾರ ಮನೆಯಲ್ಲಿ ಬಿಳಿ ಎಕ್ಕದ ಗಿಡ ಇರುತ್ತದೆಯೋ ಅವರ ಮನೆಯಲ್ಲಿ ದುಷ್ಟ ಶಕ್ತಿಗಳ ಪ್ರವೇಶ ಆಗೋದಿಲ್ಲ ಮತ್ತು ಅವರ ಮನೆ ಸುರಕ್ಷಿತವಾಗಿರುತ್ತದೆ. ಎಲ್ಲ ದೋಷಗಳನ್ನ ನಿವಾರಿಸುವ ಶಕ್ತಿ ಬಿಳಿ ಎಕ್ಕದಿಂದ ಮಾಡಿದ ಗಣೇಶನ ಮೂರ್ತಿಗೆ ಇರುತ್ತದೆ. ಯಾರಾದರೂ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಬಿಳಿ ಎಕ್ಕದ ಬೇರನ್ನ ತಂದು ನೀರಿನಲ್ಲಿ ಶುಭ್ರವಾಗಿ ತೊಳೆದು ಕುಂಕುಮವನ್ನ ಹಚ್ಚಿ ಭಕ್ತಿಯಿಂದ ಶ್ರೀ ಗಣೇಶಾಯ ನಮಃ ಅಂತ 108 ಬಾರಿ ಜಪಿಸಬೇಕು. ನಂತರ ಅನಾರೋಗ್ಯದಲ್ಲಿರುವ ವ್ಯಕ್ತಿಗೆ ಬೇರಿನಿಂದ ತಲೆಯಿಂದ ಕಾಲಿನವರೆಗೆ 7 ಬಾರಿ ಸವರಬೇಕು. ನಂತರ ಬೇರನ್ನ ಸಾಯಂಕಾಲದ ವೇಳೆಯಲ್ಲಿ ನಿರ್ಜನ ಪ್ರದೇಶದಲ್ಲಿ ಹೂತು ಹಾಕಬೇಕು. ಇದರಿಂದ ಆರೋಗ್ಯ ಪೀಡಿತ ವ್ಯಕ್ತಿ ಬೇಗನೆ ಗುಣಮುಖನಾಗ್ತಾನೆ. ಈ ಗಿಡವನ್ನ ಪೂಜಿಸೋದ್ರಿಂದ ಶಿವನ ಅನುಗ್ರಹ ಸಿಗುತ್ತೆ ಮತ್ತು ಗಣೇಶನ ವರ ಹಾಗೂ ಮಹಾಲಕ್ಷ್ಮಿಯ ಕೃಪೆ ಇರುತ್ತೆ. ಮನೆಯ ಮುಖ್ಯ ದ್ವಾರದ ಹತ್ತಿರ ಗಿಡವನ್ನ ನೆಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಆದರೆ ಎಕ್ಕದ ಗಿಡದಿಂದ ಬರುವ ಬಿಳಿ ಹಾಲು ಕಣ್ಣಿಗೆ ಬಿದ್ದರೆ ಕಣ್ಣು ಕುರುಡಾಗುವ ಸಂಭವ ಇರುತ್ತೆ. ಮನೆಯ ಬಾಗಿಲಿಗೆ ಅಥವಾ ದೇವರ ಕೋಣೆಯ ಬಾಗಿಲಿಗೆ ಬಿಳಿ ಎಕ್ಕದ ಗಿಡದ ಹೂವಿನ ತೋರಣ ಕಟ್ಟಿದ್ರೆ ವಾಸ್ತುದೋಷ ನಿವಾರಣೆ ಆಗುತ್ತೆ. ಕಾಲಿಗೆ ಮುಳ್ಳು ಚುಚ್ಚಿರುವ ಜಾಗದಲ್ಲಿ ಎಕ್ಕದ ಗಿಡದ ಹಾಲನ್ನ ಹಾಕಿದ್ರೆ ಆ ಮುಳ್ಳು ಮೇಲೆ ಬಂದು ನೋವು ಕಡಿಮೆಯಾಗತ್ತೆ. ಎಕ್ಕದ ಗಿಡದ ಎಲೆಯನ್ನ ಬೆಂಕಿ ಕೆಂಡದಲ್ಲಿ ಸೋಗಿಸಿ ಬೆನ್ನು ನೋವು ಅಥವಾ ಮಂಡಿ ನೋವು ಇರುವ ಜಾಗದಲ್ಲಿ ಸವರಿದ್ರೆ ಕೆಲವೇ ದಿನಗಳಲ್ಲಿ ನೋವು ಕಡಿಮೆಯಾಗತ್ತೆ. ಈ ಗಿಡ ಸೂರ್ಯನ ಕಿರಣಗಳನ್ನ ಶೇಖರಣೆ ಮಾಡಿ 64 ರೀತಿಯ ಔಷಧಿಯ ಗುಣಗಳನ್ನ ಸಂಗ್ರಹಿಸಿಕೊಳ್ಳುತ್ತೆ. ರವಿಗ್ರಹ ದೋಷ ಇರುವವರು ಎಕ್ಕದ ಗಿಡದ ಎಲೆಯಿಂದ ರವಿಗ್ರಹವನ್ನ ಪೂಜಿಸಿದ್ರೆ ದೋಷ ನಿವಾರಣೆ ಆಗುತ್ತೆ. ಎಕ್ಕದ ಹೂವಿನಿಂದ ಹಾರವನ್ನ ಮಾಡಿ ಮಂಗಳವಾರ ಮತ್ತು ಶನಿವಾರ ಆಂಜನೇಯ ಸ್ವಾಮಿಗೆ ಹಾಗೂ ಶನಿದೇವರಿಗೆ ಅರ್ಪಿಸಿದ್ರೆ ಶನಿದೋಷ ನಿವಾರಣೆಯಾಗುತ್ತೆ. ಮನೆಯ ಈಶಾನ್ಯ ಮೂಲೆಯಲ್ಲಿ ಎಕ್ಕದ ಗಿಡದ ಬೇರಿನಿಂದ ಮಾಡಿದ ಶ್ವೇತಾರ್ಕ ಗಣಪತಿಯನ್ನ 21 ಎಕ್ಕದ ಗಿಡದ ಎಲೆಗಳಿಂದ ಭಕ್ತಿಯಿಂದ ಪ್ರತಿನಿತ್ಯ ಪೂಜೆ ಮಾಡಿದ್ರೆ ಸಾಕ್ಷಾತ್ ಗಣಪತಿಯೇ ನಿಮ್ಮ ಮನೆಯಲ್ಲಿ ನೆಲೆಸ್ತಾನೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಪ್ರಗತಿ ದೊರಕುತ್ತೆ ಮತ್ತು ವ್ಯವಹಾರದಲ್ಲಿ ಹೆಚ್ಚು ಲಾಭ ದೊರಕುತ್ತೆ.